ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವಿವತ್ತು ಗದಗ ಜಿಲ್ಲೆಯಲ್ಲಿರ್ತಕ್ಕಂಥ ತ್ರಿಕೂಟ ದೇವಾಲಯಕ್ಕೆ ಬಂದಿದ್ದೀವಿ. ಈ ತ್ರಿಕೂಟೇಶ್ವರ ದೇವಾಲಯ ಶಿವನಿಗೆ ಸಂಬಂಧಿಸಿದ ದೇವಾಲಯ. ಗದಗಲ್ಲಿರ್ತಕ್ಕಂಥ ಈ ದೇವಾಲಯವನ್ನು ಕ್ರಿಸ್ತ ಶಕ 1050ರಿಂದ 1200ರ ಒಳಗೆ ಕಲ್ಯಾಣ ಚಾಲುಕ್ಯರು ಕಟ್ಟಿಸಿರೋಂಥ ದೇವಸ್ಥಾನ ಇದು. ಇದೇ ಸಮಯದಲ್ಲಿ ಕಲ್ಯಾಣ ಚಾಲುಕ್ಯರು ಸುಮಾರು 50ಕ್ಕೂ ಹೆಚ್ಚು ದೇವಾಲಯಗಳನ್ನು ನಿರ್ಮಾಣ ಮಾಡ್ತಾರೆ. ಒಂದು ಶಿವನಿಗೆ ಸಂಬಂಧಪಟ್ಟಂಥ ದೇವಾಲಯ. ಇಲ್ಲಿ ಮೂರು ಲಿಂಗಗಳಿರ್ತಕ್ಕಂಥದ್ದು ವಿಶೇಷ. ಇದನ್ನು ತ್ರಿಕೂಟ ದೇವಾಲಯ ಅಂತಲೂ ಕರೀತಾರೆ. ಮೊದಲಿಗೆ ಎಂಟ್ರೆನ್ಸಿನ ಬಲಭಾಗದಲ್ಲಿ ಸಿಗ್ತಕ್ಕಂಥದ್ದು ಸರಸ್ವತಿ, ಗಾಯತ್ರಿ ಮತ್ತು ಶಾರದಾ ದೇವಾಲಯ. ನೀವು ಇಲ್ಲಿ ನೋಡ್ಬೋದು. ಈ ದೇಗುಲದ ಮೇಲೆ ಕಲ್ಯಾಣಿ ಚಾಲುಕ್ಯರ ಗುರುತಾದ ಗಜಲಕ್ಷ್ಮಿ ಹಾಗೂ ದ್ವಾರ ಜಂಬಗಳನ್ನು ನೀವು ನೋಡ್ಬೋದು. ಕಲ್ಯಾಣ ಚಾಲುಕ್ಯರ ಪ್ಯಾಟ್ರನ್ ಇದೆ ಅಂತಲೇ ಹೇಳ್ಬೋದು. ಈ ದೇಗುಲದ ದ್ರಾವಿಡ ಶೈಲಿಯಲ್ಲಿರ್ತಕ್ಕಂಥ ಗೋಪುರ ಇದು. ಒಂದೇ ಗರ್ಭಗುಡಿ, ಮೂರು ಲಿಂಗಗಳಿರುವ ಈ ದೇವಾಲಯವನ್ನು ತ್ರಿಕೂಟೇಶ್ವರ ದೇವಾಲಯ ಅಂತ ಕರೀತಾರೆ. ಈ ದೇವಾಲಯದ ಪ್ರವೇಶ ದ್ವಾರದ ಮೇಲೆ ಅಲಂಕೃತ ಕಂಬಗಳು ಮತ್ತು ಗಜಲಕ್ಷ್ಮಿಯನ್ನು ಕಾಣಬಹುದು. ಇಲ್ಲಿ ಮೂರು ಲಿಂಗಗಳಿವೆ. ಇವನ್ನ ಏಕಶಿಲೆಯಲ್ಲಿ ಕೆತ್ತಲಾಗಿದೆ. ಇದು ಸರಸ್ವತಿ ಮಂದಿರ. ಇದ್ರ ಮುಂದಿರ್ತಕ್ಕಂಥದ್ದು ತೆರೆದ ಮಂಟಪದ ಹಾಲ್ ಇದು. ಇದು ಪುರಾತನ ಸರಸ್ವತಿ ದೇವಾಲಯ ಇದು. ಇದ್ರಲ್ಲಿ ನೋಡ್ಬೋದು, ಅಲಂಕೃತ ಕಂಬಗಳು ಕಾಣ್ತಿದ್ದಾವೆ. ಈ ಕಂಬಗಳು ಅಲಂಕೃತ ಕಂಬಗಳಾಗಿವೆ. ಈ ಕಂಬಗಳ ಮೇಲೆ ಪ್ರತಿಯೊಂದು ಹಿಂದೂ ದೇವರುಗಳ ಕೆತ್ತನೆ ಇದೆ, ನೀವು ನೋಡ್ಬೋದು. ಹಾಳಾಗಿರ್ತಕ್ಕಂಥ ಸರಸ್ವತಿ ವಿಗ್ರಹ ಇದು. ಈ ದೇಗುಲದ ಗೋಡೆಗಳ ಮೇಲೆ ಹಿಂದೂ ದೇವತೆಗಳ ಕೆತ್ತನೆ ಹಾಗೂ ದ್ರಾವಿಡ ಶೈಲಿಯಲ್ಲಿ ಈ ಗೋಡೆಗಳನ್ನು ನಿರ್ಮಿಸಲಾಗಿದೆ. ಇದರ ವಾಸ್ತುಶಿಲ್ಪ ಬಂದ್ಬಿಟ್ಟು ದ್ರಾವಿಡ ಶೈಲಿಯಲ್ಲಿರ್ತಕ್ಕಂಥ. ಈ ದೇಗುಲದ ಪ್ರತಿಯೊಂದು ಗೋಡೆಯ ಮೇಲೆ ಹಿಂದೂ ದೇವತೆಗಳ ಕಲ್ಪನೆ ಹಾಗೂ ಶಿಲ್ಪಕಲಾ ಜಾಲವನ್ನು ನೀವು ಕಾಣಬಹುದು. ನಿಮಗೇನಾದರೂ ಈ ಪುಟ್ಟ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋ ಒಂದು ಲೈಕ್ ಕೊಡಿ. Thank you.